ನಾನು ಹಿಂದಿನಿಂದ ಹೇಳ್ತಾ ಇದ್ದೇನೆ. ಇವತ್ತು ಶಿಂದೆಯವರು ಈಗ ಇತ್ತೀಚೆಗೆ ಹೇಳಿದಾರೆ, ಕಳೆದ 2-3 ತಿಂಗಳಿಂದ ನಾನು ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ಸಿನ ಶಾಸಕರಲ್ಲಿ ಅಸಮಾಧಾನ ಭಾಳ ಇದೆ, ಒಳ ಬೇಗುದಿ ಭಾಳ ಇದೆ. ಹೀಗಾಗಿ ಅದು ಎಕ್ಸ್ಪ್ಲಾಯ್ಟ್ ಆಗಿ ಎನಿ ಟೈಮ್ ಸ್ಫೋಟ ಆಗುವಂಥ ಚಾನ್ಸ್ ಇದೆ. ಆ ಹಿನ್ನೆಲೆಯಲ್ಲಿ ಈಗ 2-3 ತಿಂಗಳಿಂದ ನಾನು ಹೇಳ್ತಾ ಇದ್ದೇನೆ, ಯಾವುದೇ ಹಂತದಲ್ಲಿ ಅದು ಸ್ಫೋಟ ಆಗ್ಬೋದು ಮತ್ತು ಅದು ಸರ್ಕಾರದ ಪತನಕ್ಕೂ ಒಂದು ರೀತಿ ಅದಕ್ಕೆ ಮೆಟ್ಲಾಗ್ಬೋದು ಅನ್ನುವಂಥದ್ದು ನಾನು ಹಿಂದೂ ಹೇಳ್ತೀನಿ, ಇವತ್ತು ಹೇಳ್ತಾ ಇದ್ದೇನೆ. ಅದಕ್ಕಾಗಿ ಇದು ಏಕನಾಥ್ ಶಿಂದೆ ಅವ್ರದ್ದು ಸ್ಟೇಟ್ಮೆಂಟ್ ಇತ್ತೀಚೆಗೆ ಬಂದದ, ಬಟ್ ಅದಕ್ಕಿಂತ ಮುಂಚೆನೇ ಇಲ್ಲಿ ಆ ಗೊಂದಲ ಇವತ್ತು ನಡೀತಾ ಇದೆ, ಮುಂದುವರಿತಾ ಇದೆ. ಬಹುಶಃ ಲೋಕಸಭಾ ಚುನಾವಣೆ ಆದಮೇಲೆ ಯಾವ ಹಂತಕ್ಕೆ ಹೋಗ್ತದೆ ನಂಗೆ ಗುರ್ತಿಲ್ಲ. ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ಆಪರೇಷನ್ ಮಾಡೋದು ಬೇಕಾಗಿಲ್ಲ. ಅದಕ್ಕೆ ಕಾಂಗ್ರೆಸ್ಸಿನ ಶಾಸಕರೇ ತಮ್ಮ ಸರ್ಕಾರದ ಬಗ್ಗೆನೇ ಅಸಡ್ಡೆಯಿಂದ, ತಮ್ಮ ಸರ್ಕಾರದ ಒಂದು ದುರಾಡಳಿತದಿಂದ ಬೇಸತ್ತು ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಸಿನ ಶಾಸಕರೇ ಸರ್ಕಾರ ತೆಗಿತಾರೆ ಹೊರತು ಭಾರತೀಯ ಜನತಾ ಪಾರ್ಟಿ ಅದಕ್ಕೆ ಏನೋ ಬೇಕಾದದ್ದು ಮಾಡಬೇಕಾದ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೀನಿ.
DCM, CM, Satish Jarkiholi ಹಲವಾರು ಬಣಗಳಾಗ್ಬಿಟ್ಟಿದೆ.
ನೋಡಿ, ಒಂದು ಈ ಒಳಗಾಗಿ ಈಗ CM DCMದು ಕ್ಲಾಶ್ ಇದ್ದೇ ಇದೆ, ಇನ್ಫೈಟಿಂಗ್ ಇದ್ದೇ ಇದೆ. ಅಧಿಕಾರದ ಸಲುವಾಗಿ ಮುಖ್ಯಮಂತ್ರಿ 2.5 ವರ್ಷ 2.5 ವರ್ಷ ಅಂತ ಮೊದಲ ಆ ರೀತಿ ಮಾಹಿತಿಗಳು ಬಂದು ಕೆಲವರು ಡಿನೈ ಮಾಡ್ತಾರೆ, ಕೆಲವರು ಇಲ್ಲ ಸಿದ್ದರಾಮಯ್ಯ 5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ, ಮತ್ತು DK Shivakumar ಶಿಷ್ಯರು ಹೇಳ್ತಾರೆ ಅವ್ರು 2.5 ವರ್ಷ ಆದಮೇಲೆ ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ. ಇದೇನು ಕ್ಲಾಶ್ ಅದಲ್ಲ, internal clash, it shows some problem is there in the government. ಅದಕ್ಕೆ ಅದರಿಂದ ಅವರ ಡಿಫಾಲ್ಟ್ನಿಂದ ಸರ್ಕಾರ ಬಿದ್ದು ಹೋಗ್ತದೆ ಹೊರತು BJP ಅದಕ್ಕೆ ಯಾವುದೇ ರೀತಿಯಾದಂಥ ಆಪರೇಷನ್ ಕಮಲ್ ಆಗಲಿ ಮತ್ತೊಂದು ಮಾಡೋದು ಅವಶ್ಯಕತೆ ಇಲ್ಲ.
ಮುಖ್ಯಮಂತ್ರಿ ಹೇಳ್ತಾರೆ, ನಮ್ಮ ಶಾಸಕರು ಯಾವುದೇ ರೀತಿ ಮಾರಾಟಕ್ಕಿಲ್ಲ, ಆ ಷಡ್ಯಂತ್ರ ನಡೆಯೋದಿಲ್ಲ ನಮ್ಮಲ್ಲಿ ಅಂತ ಹೇಳ್ತಾರೆ ಸಿದ್ದರಾಮಯ್ಯ.
ನೋಡ್ರಿ, ಹಿಂದೆ 17 ಜನ ಹೋದ್ರಲ್ಲ, ಅವತ್ತೇನು ಹೇಳ್ತಾರೆ ಸಿದ್ದರಾಮಯ್ಯ ಸ್ಟೇಟ್ಮೆಂಟ್ ತೆಗೆದು ನೋಡ್ರಿ, ಅವಾಗ ನಮ್ಮ ಸರ್ಕಾರ ಗಟ್ಟಿ ಮುಟ್ಟಿಯಾಗಿ ಇರ್ತದೆ ಅಂತ ಹೇಳಿದ್ರು. ಅವಾಗ ಹಿಂದಿನ ಸ್ಟೇಟ್ಮೆಂಟ್ ತೆಗೆದು ನೋಡ್ರಿ, ಅದನ್ನೇ ಹೇಳ್ತಿದ್ರು. ಹಿಂಗೆ ಹೇಳ್ಕೊಂತಿದ್ದಾಗ ಏನೋ ಒಂದಿಷ್ಟು ಲಕ್ಷಣಗಳು ಕಾಣಕ್ಕೆ ಚಾಲು ಮಾಡ್ತದೆ. ಗಟ್ಟಿ ಮುಟ್ಟಾಗಿರ್ತಾವ ಅಂತ ಹೇಳಿದಾಗ ಸಮಸ್ಯೆಗಳು ಚಾಲು ಆಗ್ತವೆ. ಅದಕ್ಕೆ ಅದೇ ರೀತಿಯಲ್ಲಿ ಇವತ್ತು ನಡೀತಾ ಇದೆ, ಪ್ರೊಸೆಸ್ ನಡೀತಾ ಇದೆ.
Satish Jarkiholi sir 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 Satish Jarkiholi CM ಮಾಡ್ತಕ್ಕಂಥ ಪ್ಲಾನ್ಗಳು.
ಸರಿ, ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಸರ್ ನಿಮ್ಮ ಅಲಯನ್ಸ್ ಅನ್ನು ಉಳಿಸ್ಕೊಳ್ಳಲ್ಲ ಸರ್, JDS BJP alliance ಉಳಿಸ್ಕೊಳ್ಳಲ್ಲ. ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಸಾಫ್ಟ್ ಕಾರ್ನರ್ ತೋರಿಸ್ತಿದಾರ ಬಿಜೆಪಿ?
ನೋಡ್ರಿ, ಪ್ರಜ್ವಲ್ ರೇವಣ್ಣ ಮೊದಲಿಂದ ನಾನು ಹೇಳ್ತಾ ಇದ್ದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.